ಭಲೆ ಭಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಗಳಿಂದಾನೇ ತಾನೇನೆ ಊರೆಲ್ಲ ಹೊಂಬೆಳಕು, ನೀನು ಹೆಜ್ಜೆಯ ಇಟ್ಟಲ್ಲೆಲ್ಲಾನು ಕಾಲಾಡಿ ಹೂವಾಗಿ ಬರಬೇಕು.
The great S P Balasubrahmanyam,
ಬೆಲೆಯನ್ನು ಕಟ್ಟಲಾಗದ ಮೌಲ್ಯ, ಜ್ಞಾನದ ನಿಧಿ, ಸರಸ್ವತಿ ಪುತ್ರ, ಲಯ ಮಾಂತ್ರಿಕ, ಗುಯಿಂಗುಡುವ ಜೇನಿನ ಧ್ವನಿ.
ಹಂಸಲೇಖ ಅವರು, ವಿಜಯ ಪ್ರಕಾಶ್ ಅವರು, ಅರ್ಜುನ್ ಜನ್ಯ ಅವರು, ರಾಜೇಶ್ ಕೃಷ್ಣನ್ ಅವರು.
ಸಂಗೀತ ಅಂದ್ರೇನು? ಕಿವಿಗೆ ಸುಶ್ರಾವ್ಯವಾಗಿ ಹೃದಯವನ್ನು ಅರಳಿಸುವಂತಹ ಒಂದು ಮಾಧ್ಯಮ, ಅದುವೇ ಸಂಗೀತ. ಈಗ ಹಾಗಲ್ಲ, ತೂಕ ಹಾಕ್ಲಿಕ್ಕೆ ಒಂದು ಬೇರೆ ಇಬ್ರು, ಅದನ್ನ ತೂಕ ಹಾಕ್ಲಿಕ್ಕೆ ಮತ್ತೊಬ್ರು, ಎಲ್ಲರನ್ನು ಸೇರಿಸಿ ತೂಕ ಹಾಕ್ಲಿಕ್ಕೆ ಇನ್ನೊಬ್ರು.
ಓಹೋ.
ನಿನ್ನ ಕಂಗಳ ಕಾಂತಿಗಳಿಂದಾನೇ ತಾನೇನೆ ಊರೆಲ್ಲ ಹೊಂಬೆಳಕು.